ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ನಾಡಿನ ಸಮಸ್ತ ಜನತೆಗೆ ಶ್ರೀ ಬಾಲಾಜಿ ಮೋಟಾರ್ಸ್ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಅತಿ ಕಡಿಮೆ ಡೌನ್ ಪೇಮೆಂಟ್ನಿಂದ ಹೀರೋ ವಾಹನವನ್ನು ನಿಮ್ಮದಾಗಿಸಿಕೊಳ್ಳಿ. ಸ್ಪಾಟ್ ಎಕ್ಸ್ಚೇಂಜ್, ಸ್ಪಾಟ್ ಫೈನಾನ್ಸ್ ವ್ಯವಸ್ಥೆ ಇದೆ. ದಸರಾ ಹಾಗೂ ದೀಪಾವಳಿ ಹಬ್ಬದ ವಿಶೇಷ ದಿನದಂದು ದ್ವಿಚಕ್ರ ವಾಹನ ಖರೀದಿಸಿ ಹಾಗೂ ಪಡೆಯಿರಿ 5 ಲೀಟರ್ ಪೆಟ್ರೋಲ್ ಉಚಿತವಾಗಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಶ್ರೀ ಬಾಲಾಜಿ ಮೋಟಾರ್ಸ್, ಶಾಂತಿನಗರ, ಹಂಚಿನಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಕಳೆದ ರಾತ್ರಿ ವ್ಯಾಪಕ ಮಳೆ ಸುರಿದಿದ್ದು, ಮನೆಯ ಮೇಲ್ಛಾವಣಿ ಕುಸಿದು ಅದರ ಅಡಿಯಲ್ಲಿ ಸಿಲುಕಿದ್ದ ವ್ಯಕ್ತಿಯೋರ್ವನನ್ನು ಗ್ರಾಮಸ್ಥರು ಪ್ರಾಣಾಪಾಯದಿಂದ ಪಾರು ಮಾಡಿದ ಘಟನೆ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಡಣಾಪುರ ಗ್ರಾಮದಲ್ಲಿ ನಡೆದಿದೆ. ಪ್ರಕಾಶ್ ಎಂಬುವವರು ಪ್ರಾಣಾಪಾಯದಿಂದ ಪಾರಾಗಿರುವ ವ್ಯಕ್ತಿ. ಮಣ್ಣಿನ ಮನೆ ಇದಾಗಿರುವುದರಿಂದ ಅಬ್ಬರದ ಮಳೆಗೆ ಮೇಲ್ಛಾವಣಿ ಏಕಾಏಕಿ ಕುಸಿದು ಬಿದ್ದಿದೆ. ಶನಿವಾರ ಬೆಳಗಿನ ಜಾವ ಈ ಘಟನೆ ನಡೆದಿದೆ. ವ್ಯಕ್ತಿಯ ಪರದಾಟ ಕಂಡು ತಕ್ಷಣವೇ ಅಕ್ಕಪಕ್ಕದವರು ಬಂದು ರಕ್ಷಿಸಿ ಗಂಗಾವತಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಮೇಲ್ಛಾವಣಿ ಕುಸಿದು ಅವರ ಮೇಲೆ ಬಿದ್ದಿದ್ದರಿಂದ ದೇಹದ ಮುಕ್ಕಾಲು ಭಾಗ ಮಣ್ಣಿನಲ್ಲಿ ಹೂತು ಹೋಗಿತ್ತು. ಹರಸಾಹಸದ ಬಳಿಕ ಗ್ರಾಮಸ್ಥರು ಪ್ರಕಾಶ್ ಎಂಬುವವರನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದ್ದಾರೆ. ವಿಷಯವನ್ನು ತಿಳಿದ ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು ರೆಡ್ಡಿ ಶ್ರೀನಿವಾಸ್ ಅವರು ಪ್ರಕಾಶ್ ಎಂಬುವವರ ಯೋಗಕ್ಷೇಮವನ್ನು ವಿಚಾರಿಸಿದರು. ನಂತರ ಕುಟುಂಬಕ್ಕೆ ವೈಯಕ್ತಿಕವಾಗಿ 5,000 ರೂಪಾಯಿಗಳ ಧನ ಸಹಾಯವನ್ನು ನೀಡಿದರು.
ಗಂಗಾವತಿ ತಾಲೂಕಾ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಸಂಬಂಧಪಟ್ಟಂತ ಡಾಣಾಪುರ್ ಊರಿನಲ್ಲಿ ಇವತ್ತು ಪ್ರಕಾಶ್ ಮತ್ತು ಭಾಗ್ಯಲಕ್ಷ್ಮಿ ಅನ್ನೋರ್ ಮನೆ ರಾತ್ರಿ ಕಂಟಿನ್ಯೂ ಆಗಿ ಸುರಿದಂಥ ಮಳೆಗೆ ಈಗೇನು ಮೇಲೆ ಛತ್ತೆಲ್ಲ ನೀರಿನ ಇದಕ್ಕೆ ವೇಟ್ ಜಾಸ್ತಿ ಆಗಿ ಹಳೆ ಮನೆಗಳಿವು. ಅದೇನಾಯ್ತು, ಬೆಳಗ್ಗೆ ಮುಂಜಾನೆ 6 ಗಂಟೆಗೆ ಆತ ಪ್ರತಿನಿತ್ಯ ಗಂಗಾವತಿ ಹೋಗಿ ವಾಕಿಂಗ್ ಮಾಡ್ತಿದ್ದ. ಆ ಟೈಮ್ ಎಷ್ಟಾಗೈತೆ ಅಂತ ಹೇಳಿ ಆತ ಗಡಿಯಾರ ನೋಡ್ಲಿಕ್ಕೆ ಹೋಗಿದ್ದೆ, ಗಡಿಯಾರ ತರ್ಲಿಕ್ಕೆ. ಆ ಗಡಿಯಾರ ತರ್ಲಿಕ್ಕೆ ಹೋಗಿರೋ ಒಂದಿಂದ ಒಮ್ಮೆಕ್ಲೆ ಅದು ಮ್ಯಾಲೆ ಕುಸಿದು ಬಿಟ್ಬಿಟ್ಟಿದೆ. ಮಣ್ಣು ಮತ್ತು ಪಾಟಿಕಲ್ಲು ಎಲ್ಲ ಕುಸಿದು ಬಿದ್ದಾಗ ಆತ ಟೋಟಲಿ ಟೋಟ್ಲಿ ಫುಲ್ಲಿ ಕೊಲ್ಯಾಪ್ಸ್ ಇದಾಗ್ಬಿಟ್ಟಾನೆ, ಮಣ್ಣಲ್ಲಿ ಮುಚ್ಕೊಂಬಿಟ್ಟಾನೆ. ಮುಚ್ಕೊಂಬಿಟ್ಟಾಗ ಅವರು ಅಕ್ಕ ಇವರು, ಅವರು ಎಲ್ಲಿದ್ದಾನೆ ಪ್ರಕಾಶ್ ಅಂತೇಳಿ ಹುಡುಕ್ತಾನೆ, ಎಲ್ಲಿ ಕಾಣವಲ್ದು. ಆದ್ರೆ ಮಣ್ಣಾಗ ಮುಚ್ಕೊಂಡು ಸೌಂಡ್ ಕೇಳಿಸ್ತದೆ. ಅದಕ್ಕೆ ಇಮಿಡಿಯೇಟ್ಲಿ ಅವರು ಈ ಕಲ್ಲು ಎತ್ತಬೇಕಂದ್ರೆ ಅವ್ರಿಗೆ ಶಕ್ತಿ ಆಗಿಲ್ಲ. ಆಮೇಲೆ ಚೀರಿದಾಗ ಅವರು ಊರಿನ ಪಕ್ಕದವರು, ಊರಿನವರೆಲ್ಲ ಬಂದು ಅದೆಲ್ಲ ತೆಗೆದು, ಚಲಿಕೆ ತಗೊಂಡು, ಮಣ್ಣು ತೆಗೆದು, ಅದನ್ನ ತಗೊಂಡು ಅಲ್ಲಿ ಗಂಗಾವತಿ ಲೀಲಾವತಿ ಹಾಸ್ಪಿಟ್ಲ್ ಏನು ಆರ್ಥೋಪೆಡಿಕ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಈ ಒಂದು ವಿಷಯ ತಿಳಿಸಿದ ಕೂಡಲೇ ಸನ್ಮಾನ್ಯ ಶ್ರೀ ನಮ್ಮ ಸಚಿವರಾದಂಥ ಶಿವರಾಜ್ ತಂಗಡಿಯವರು ಹೋಗಿ ಅಲ್ಲಿ ವೀಕ್ಷಣೆ ಮಾಡಿ ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದು ಮಾಡಿ, ನಾನು ಕೂಡ ಬಂದು ವೀಕ್ಷಣೆ ಮಾಡ್ತೇನೆ ಅಂತೇಳಿ ಅವರು ಅಂದರು. ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ರಾಯಚೂರಿನಲ್ಲಿ ಇರುವುದರಿಂದ ಅವರು ನಮಗೆ ಫೋನ್ ಮಾಡಿ, ಅಧಿಕಾರಿಗಳಿಗೆ ಫೋನ್ ಮಾಡಿದ್ರು, ಅಧಿಕಾರಿಗಳು ಬರ್ತಾರೆ. ಇವತ್ತು ಏನಾಗಿತ್ತು ಅಂತಂದರೆ, ಈ ಒಂದು ಮಣ್ಣಿರುವಂಥ ಮೇಲೆ ಛತ್ತಿರುವಂಥ ಮಣ್ಣು ಭಾಳ ಹುಷಾರಾಗಿರ್ಬೇಕು. ಮಳೆಯಿಂದ ಬಿದ್ದು ಬಿದ್ದು ವೇಟ್ ಜಾಸ್ತಿ ಆಗಿ ಈ ಒಂದು ಕುಸಿತ, ನಾವು ಕೂಡ ಎಚ್ಚರವಾಗಿ ಇರಬೇಕು. ನಿಜವಾಗ್ಲೂ ಕೂಡ ಏನು ಅದೃಷ್ಟ, ಏನು ಪ್ರಾಣಹಾನಿ ಏನಾಗಿಲ್ಲ. ಅವರು ಕೂಡ ಒಂದು ಈಗ ತಕ್ಷಣ ಅವ್ರಿಗೆ ಏನು ಮಾಡ್ತಾ ಇದ್ದೇವೆ ಅಂದರೆ, ಇಲ್ಲಿ ನಮ್ಮ ಊರಿನಲ್ಲಿರುವಂಥ ಗ್ರಂಥಾಲಯ ಇರ್ಬೋದು, ಒಂದು ಸಮುದಾಯ ಭವನ ಇದೆ, ಇವರೆಲ್ಲರನ್ನ ಅಲ್ಲಿ ಶಿಫ್ಟ್ ಮಾಡ್ತೀವಿ. ತಾತ್ಕಾಲಿಕವಾಗಿ ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ ಅವ್ರಿಗೆ ಇರಬೇಕಂತ ಆಶ್ರಯ ಮಾಡಿ ಅವ್ರಿಗೆ ಏನೇನು ವ್ಯವಸ್ಥೆ ಮಾಡಬೇಕಲ್ಲ ಮಾಡ್ಬೇಕಂತೇಳಿ ತಂಗಡಿ ಸಾಹೇಬ್ರು ಹೇಳಿದ್ರು. ನಾವು ಈಗ ತಕ್ಷಣ ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ನಾಡಿನ ಸಮಸ್ತ ಜನತೆಗೆ ಶ್ರೀ ಬಾಲಾಜಿ ಮೋಟಾರ್ಸ್ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಅತಿ ಕಡಿಮೆ ಡೌನ್ ಪೇಮೆಂಟ್ನಿಂದ ಹೀರೋ ವಾಹನವನ್ನು ನಿಮ್ಮದಾಗಿಸಿಕೊಳ್ಳಿ. ಸ್ಪಾಟ್ ಎಕ್ಸ್ಚೇಂಜ್, ಸ್ಪಾಟ್ ಫೈನಾನ್ಸ್ ವ್ಯವಸ್ಥೆ ಇದೆ. ದಸರಾ ಹಾಗೂ ದೀಪಾವಳಿ ಹಬ್ಬದ ವಿಶೇಷ ದಿನದಂದು ದ್ವಿಚಕ್ರ ವಾಹನ ಖರೀದಿಸಿ ಹಾಗೂ ಪಡೆಯಿರಿ 5 ಲೀಟರ್ ಪೆಟ್ರೋಲ್ ಉಚಿತವಾಗಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ: ಶ್ರೀ ಬಾಲಾಜಿ ಮೋಟಾರ್ಸ್, ಶಾಂತಿನಗರ, ಹಂಚಿನಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು.